ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಪವನ್ ಛೆಬ್ಬಿ. ನಾನಿಲ್ಲೇ ಅಪೋಲೋ ಸ್ಪೆಕ್ಟ್ರಾ ಹಾಸ್ಪಿಟ್ಲಲ್ಲಿ ಕನ್ಸಲ್ಟೆಂಟ್ ಆರ್ಥೋಪೆಡಿಕ್ ಮೂಳೆ ತಜ್ಞನು. ಆ, ಈಗ ಹಿಪ್ ಜಾಯಿಂಟು, ಸೊಂಟದ ಮೂಳೆ ಅಂತ ಏನು ಹೇಳ್ತೀವಿ, ಅದರಲ್ಲಿ ಸಾಕಷ್ಟು ಪ್ರಾಬ್ಲಮ್ಸ್ ಇರ್ತವೆ, ಸಾಕಷ್ಟು ಡಿಸೀಸಸ್ ಇರ್ತವೆ. ಆಮ್, ಈಗ ನಮಗೆ ನೋಡಿದರೆ ಮೊದಲೆಲ್ಲ ಹಿಪ್ ಜಾಯಿಂಟ್ ಪ್ರಾಬ್ಲಮ್ ಅಷ್ಟು ಜಾಸ್ತಿ ಇರ್ತಿರ್ಲಿಲ್ಲ. ಬಟ್ ಇತ್ತೀಚೆಗೆ ಆ, ನಾವು ತುಂಬಾ ನೋಡ್ತಾ ಇದ್ದೀವಿ ಹಿಪ್ ಅರ್ಥ್ರೈಟಿಸ್ಸು, ಹಿಪ್ಪಲ್ಲಿ ಆಗುವಂತಹ ಇನ್ಫೆಕ್ಷನ್ಸು, ವೇರ್ ಔಟ್ ಆಗೋದು, ಇಂಜುರೀಸು ಎಕ್ಸೆಟ್ರಾ. ಸೊ ಹೆಚ್ಚಾಗಿ ನೋಡಿದರೆ ನಾವು ಹಿಪ್ ಜಾಯಿಂಟಲ್ಲಿ ಚಿಕ್ಕ ವಯಸ್ಸಲ್ಲೇ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇದೆ. ಎಷ್ಟೋ ಜನರಿಗೆ ಹಿಪ್ಪಲ್ಲಿ ಅರ್ಥ್ರೈಟಿಸ್ ಆಗೋ ಚಾನ್ಸಸ್ ಇದೆ, ಹಿಪ್ಪಲ್ಲಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇದೆ. ಆ, ಕೆಲ್ ಸಾಕಷ್ಟು ಮಕ್ಕಳು are not active, ಅಷ್ಟು ಆ್ಯಕ್ಟಿವ್ ಇರಂಗಿಲ್ಲಲ್ಲ, ಅವರಿಗೆ ಈ ಥರ ಹಿಪ್ಪಲ್ಲಿ ಇಂಪ್ಲ ಇನ್ಫ್ಲಮೇಷನ್ ಪದೇ ಪದೇ ಆಗೋ ಚಾನ್ಸಸ್ ಭಾಳ ಜಾಸ್ತಿ ಇರುತ್ತೆ. ನ್ಯೂಟ್ರಿಷನ್ ಚೆನ್ನಾಗಿರಲ್ಲ, ನ್ಯೂಟ್ರಿಷನ್ನು ಒಬೆಸಿಟಿ ಇರುತ್ತೆ ಮಕ್ಕಳಿಗೆ, ಬಟ್ ನ್ಯೂಟ್ರಿಷನ್ ಚೆನ್ನಾಗಿರಲ್ಲ, ಅವರಿಗೆ ಈ ಥರ ಆಗೋ ಚಾನ್ಸಸ್ಸು ಭಾಳ ಕಾಮನ್. ಬರ್ತಾ ಬರ್ತಾ ಓಲ್ಡ್ ಏಜಲ್ಲಿ ಅಥವಾ ನಮ್ಮದು when the patient when the person becomes older, work from home ಅಂತ ಭಾಳ ಮಾಡ್ತಾ ಇದ್ದಾರೆ ಈಗ. So that is another reason. Sedentary lifestyle, ಒಂದೇ ಕಡೆ ಕುತ್ಕೊಂಡ್ಬಿಟ್ಟು ಕೆಲಸ ಮಾಡೋದು, ಭಾಳ ಆ್ಯಕ್ಟಿವಿಟಿ ಇರಲ್ಲ, ಎಕ್ಸಸೈಸ್ ಮಾಡಲ್ಲ, ಆ, ಆಟ ಆಡಲ್ಲ, ಕುತ್ಕೊಂಡಲ್ಲೇ ಎಲ್ಲ ಕೆಲಸ ಆಗಿಬಿಡುತ್ತೆ, ಏನು ಬೇಕು ಎಲ್ಲ ಆರ್ಡರ್ ಮಾಡಿದ್ರೆ ಸಿಕ್ಬಿಡುತ್ತೆ. ಸೊ ಇದು ಅನ್- ಇನ್ನೊಂದು ಕಾರಣ ಹಿಪ್ ಜಾಯಿಂಟಲ್ಲಿ ಅರ್ಥ್ರೈಟಿಸ್ ಆಗೋ ಚಾನ್ಸಸ್ ಬರೋಕ್ಕೆ. ಮತ್ತೊಂದು ಬಂದ್ಬಿಟ್ಟು ಅನ್ಫಾರ್ಚುನೇಟ್ಲಿ ಕೋವಿಡ್ ಬಂದಿತ್ತು. ಕೋವಿಡಲ್ಲಿ ಎಷ್ಟೋ ಕೊಂಡು ಕಾಂಪ್ಲಿಕೇಶನ್ಸ್ ಆದವು. ಅದರಲ್ಲಿ ಮತ್ತೊಂದು ಕಾಂಪ್ಲಿಕೇಶನ್ ಬಹಳ ಇಂಪಾರ್ಟೆಂಟ್ ಆರ್ಥೋಪೆಡಿಕ್ ಕಾಂಪ್ಲಿಕೇಶನ್ ಅಂದರೆ ಅವ್ಯಾಸ್ಕ್ಯುಲರ್ ನೆಕ್ರೋಸಿಸ್. ಅಂದರೆ ಹಿಪ್ ಜಾಯಿಂಟಲ್ಲಿ ಇರುವಂತಹ ಆ, ಆ, ರಕ್ತ ಸಂಚಾರ ಸ್ಟಾಪ್ ಆಗಿಬಿಡುತ್ತೆ, ರಕ್ತ ಸಂಚಾರ ಸ್ಥಗಿತ ಆಗಿಬಿಟ್ಟು ಅದು ಹಿಪ್ ಜಾಯಿಂಟು ಒಳಗಿನ ಒಳಗೆ ಅದು ಕೊಳ್ತೋಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಇದು ನಾವು ಆ, ಮುಂಚೆ ಕೋವಿಡ್ ಮುಂಚೆ ಬ ಅವಾಗ ಇವಾಗ ಎಲ್ಲ ಒಂದು ಕಡೆ ನೋಡ್ತಿದ್ವಿ. ಫಸ್ಟ್ ಸ್ಟೇಜಿಂದ ಸೆಕೆಂಡ್ ಸ್ಟೇಜು ಎಷ್ಟೋ ವರ್ಷಗಳಾದಮೇಲೆ ಹೋಗ್ತಿತ್ತು. ಬಟ್ ಈಗ ನಮಗೆ ಕೋವಿಡ್ ಆದಾಗಿಂದ ಇದು ನಾವು ನಮ್ಮ ಒ ಪಿ ಡಿಯಲ್ಲಿ ನಾವು ಹೆಚ್ಚಾಗಿ ನೋಡಿದರೆ ವಾರಕ್ಕೊಂದು ಮೂರು ಜನ ನೋಡ್ತೀವಿ ನೋಡಿ, ಅಷ್ಟು ಕಾಮನ್ ಆಗಿ ಆಗ್ಬಿಟ್ಟಿದೆ ಇದು ಹಿಪ್ ಅವ್ಯಾಸ್ಕ್ಯುಲರ್ ನೆಕ್ರೋಸಿಸ್ ಅಂತ. ಸೊ ಇವೆಲ್ಲ ಕಂಡೀಷನ್ಸ್ನ ಕಮ್ ಇದು ಮಾಡಿದರೆ ಹಿಪ್ ಜಾಯಿಂಟಲ್ಲಿ ಆಗುವಂಥ ಪ್ರಾಬ್ಲಮ್ಮು ತುಂಬಾ ಜಾಸ್ತಿ ಆಗಿದೆ. ಆ್ಯಂಡ್ ಫೈನಲಿ ಇಂಜುರಿ, ಹಳೆ ಇಂಜುರಿ ಇರ್ಬೋದು, ಹೊಸ ಇಂಜುರಿ ಇರ್ಬೋದು, ಅಥವಾ ಓಲ್ಡ್ ಏಜ್ ರಿಲೇಟೆಡ್ ಅರ್ಥರೈಟಿಸ್ ಇರ್ಬೋದು, ವೇರ್ ಆ್ಯಂಡ್ ಟೇರ್ ಆಗಿರುತ್ತೆ, ಹೆವಿ ಡ್ಯೂಟಿ ವರ್ಕ್ ಮಾಡೋರು, ಮೆಕ್ಯಾನಿಕಲ್ ಲೇಬರರ್ಸು, ಓಲ್ಡ್ ಏಜ್ ಆದಮೇಲೆ ಅರ್ಥರೈಟಿಸ್ ಆಗಿರೋ ಚಾನ್ಸಸ್ ಇರುತ್ತೆ. ಸೊ ಇವರಿಗೆಲ್ಲ ಹಿಪ್ಪಲ್ಲಿ ಆಗುವಂಥ ಪ್ರಾಬ್ಲಮ್ಸು ಭಾಳ ಕಾಮನ್ ಆಗಿ ನೋಡ್ತೀವಿ. ಈಗ Hip Joint ರಿಪ್ಲೇಸ್ಮೆಂಟ್, ಸೊ ಈ ಪ್ರೊಸೀಜರು, ಈ ಕನ್ ಈ ಪರ್ಟಿಕ್ಯುಲರ್ ಸರ್ಜರಿ ಬಹಳ ರಿವಾರ್ಡಿಂಗ್ ಸರ್ಜರಿ. ಇದರಿಂದ ಪೇಷಂಟ್ಗೆ ಬಹಳ ಚೆನ್ನಾಗಿ ಮೂವ್ಮೆಂಟ್ ಮಾಡುವಂಥ ಅವಕಾಶ ಸಿಗೋ chances are very high. So normal ಆಗುವಂಥ chances are very high and patient ಭಾಳ ಹ್ಯಾಪಿನೂ ಇರ್ತಾರೆ ಇದರಿಂದ. ಬೇರೆ ರಿಪ್ಲೇ ಬೇರೆ ಜಾಯಿಂಟ್ ರಿಪ್ಲೇಸ್ಮೆಂಟ್ಸು ಇರುತ್ತೆ, ಬಟ್ ಹಿಪ್ ರಿಪ್ಲೇಸ್ಮೆಂಟ್ ಆದ patients are more happier than other joint replacement patients. So usually ಏನು ಮಾಡ್ತೀವಿ ಅಂದರೆ ನಾವು ಅದರ್ ಅದರ್ ಜಾಯಿಂಟ್ಸಲ್ಲಿ ಬರೀ ಸರ್ಫೇಸ್ ಸರ್ಫೇಸ್ ಮಾತ್ರ ರಿಪ್ಲೇಸ್ ಮಾಡ್ತೀವಿ. ಇದರಲ್ಲಿ ನಾವು ಹೋಲ್ ಬಾಲ್ ರಿಪ್ಲೇಸ್ ಮಾಡ್ತೀವಿ, ಹೋಲ್ ಜಾಯಿಂಟ್ ರಿಪ್ಲೇಸ್ ಮಾಡ್ತೀವಿ. ಸೊ ಇದರಲ್ಲಿ ನೋಡಿ, ಇದು ನಿಮ್ಮದು ತೊಡೆ ಮೂಳೆಯಲ್ಲಿ ಹೋಗುತ್ತೆ ಮತ್ತು ಮೇಲ್ಗಡೆ ನಿಮ್ಮದು ಸೊಂಟದ ಮೂಳೆ ಇರುತ್ತಲ್ಲ, ಆ ಬಾಲ್, ಆ ಕಪ್ಪು, ಆ ಕಪ್ಪಲ್ಲಿ ಇದು ಹೋಗಿ ಕುತ್ಕೊಳ್ಳುತ್ತೆ. ಸೊ ಈ ಥರ ಇರುತ್ತೆ. ಸೊ ಈ ಪರ್ಟಿಕ್ಯುಲರ್ ಡಿಸೈನನ್ನು ನಾವು ಯೂಸ್ ಮಾಡ್ತೀವಿ and it is a very stable construct. And ಇದು ಈ ಥರ ನಾವು ಸೆರಾಮಿಕ್ ಏನಾದ್ರು ಯೂಸ್ ಮಾಡಿದರೆ ಲಾಂಗ್ ಲಾಸ್ಟಿಂಗ್, ಭಾಳ ದಿವಸ ನಿಮಗೆ ಇದು ಆಗ್ಬರುತ್ತೆ. ಸೊ ಸೊ ಇದು ಬೇಸಿಕ್ಲಿ ಏನಂದರೆ ಹಿಪ್ ಜಾಯಿಂಟಲ್ಲಿ ಆಗುವಂಥ ಪ್ರಾಬ್ಲಮ್ಸು ಮತ್ತು ರಿಪ್ಲೇಸ್ಮೆಂಟು ರಿಪ್ಲೇಸ್ಮೆಂಟ್ ಬರಬೇಕಾಗಿದ್ದರೆ ಇದು ಒಂದು ಮೇಜರ್ ಥಿಂಗ್. ಮತ್ತೊಂದು ಒಂದು ಸ್ಮಾಲ್ ಪಾಯಿಂಟ್ ಹೇಳ್ತೀನಿ about active individuals. So active individu individuals, sportsmen, dancers especially, ಅವರಿಗೂ ಹಿಪ್ ಪ್ರಾಬ್ಲಮ್ಸ್ ಆಗುತ್ತೆ. ಇದು ಈಗ ನಾವೇನು ಮಾತಾಡಿದ್ವಲ್ಲ ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟು. ಇದೇನೆಂದರೆ ಡ್ಯಾನ್ಸರ್ಸಲ್ಲಿ, ಸ್ಪೋರ್ಟ್ಸ್ ಆಡೋರಲ್ಲಿ Hip Joint ಮೂಮೆಂಟ್ ಜಾಸ್ತಿ ಆದರೆ ಅವಾಗ ಇಂಪಿಂಜ್ಮೆಂಟ್ ಆಗೋ ಚಾನ್ಸಸ್ ಇರುತ್ತೆ. ಅಂದರೆ ಹಿಪ್ ಜಾಯಿಂಟಲ್ಲಿ ಥರ ಸುತ್ತಲೂ ಇರುವಂಥದ್ದು ಏನು ಮಾಂಸ ಇರುತ್ತೆ ಅದು ಹರಿದೋಗ್ಬಿಟ್ಟು ಒಳಗಡೆ ಅಟಿತ ಅಟಿಯುತ್ತೆ ಅದು. ಸೊ ಅಟದ್ಬಿಟ್ಟು ಪ್ರಾಬ್ಲಮ್ ಆಗುತ್ತೆ. ಸೊ ಇದಕ್ಕೂ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ ಇದರಲ್ಲಿ ಕ್ಯಾಮ್ರಾ ಬೇಸ್ಡ್ ಸರ್ಜರಿ ನಾವು ಹಲವಾರು ಮಾಡಿದ್ದೀವಿ ಇಲ್ಲೇ ಅಪೋಲೋ ಸ್ಪೆಕ್ಟ್ರಾದಲ್ಲಿ. ಸೊ ಕ್ಯಾಮ್ರಾ ಬೇಸ್ಡ್ ಸರ್ಜರಿ ಮಾಡ್ತೀವಿ ಆ್ಯಂಡ್ ಇದರಿಂದ ನಮಗೆ ಕಂಪ್ಲೀಟ್ ಮೊಬಿಲಿಟಿ ಬರೋ chances are very high. Especially if you ನೋಡಿದರೆ ನೀವು ಸೊಂಟದ ಮೂಳೆ ಹಿಪ್ ಜಾಯಿಂಟಲ್ಲಿ ಆಗುವಂಥ surgeries are very successful and very rewarding. Patient recovery also ಭಾಳ ಚೆನ್ನಾಗಾಗುತ್ತೆ ಇದರಿಂದ.
ಸರ್, HipJoint surgery ಆದಮೇಲೆ ಪ್ರೊಸೀಜರ್ ಎಷ್ಟು ದಿವಸ ಅವ್ರು ರೆಸ್ಟ್ ತೊಗೋಬೇಕು, ಏನು ಹೇಗೆ ಅದು ಆರೈಕೆ ಹೇಗೆ ಅದ್ರ ಬಗ್ಗೆ ಸರ್?
ಓಕೆ, ಬೆಡ್ ರೆಸ್ಟ್ ಇಲ್ಲ Hip Joint ರಿಪ್ಲೇಸ್ಮೆಂಟ್ ಆದಮೇಲೆ. ಪೇಷಂಟ್ ಆಪ್ರೇಷನ್ ಆಗಿ ಎನಸ್ಥೀಷಿಯಾ ವೇರ್ ಔಟ್ ಆದಮೇಲೆ ಅವರಿಗೆ ಓಕೆ ಅಂತ ಹೇಳಿದ ಮೇಲೆ ಕೂರಿಸ್ತೀವಿ. ಕೂರಿಸ್ಬಿಟ್ಟು ಅವ್ರು ನಿಲ್ಲಕ್ಕಾದರೆ ನಿಲ್ಲಿಸ್ತೀವಿ ಆ್ಯಂಡ್ ಅದೇ ದಿವಸ ಅವ್ರಿಗೆ ಬಾತ್ರೂಮ್ ಕರ್ಕೊಂಡು ಹೋಗ್ತೀವಿ. ಸೊ ಅದು ಒಂದು ಬೇರೆ ಬಿಗ್ ಅಡ್ವಾಂಟೇಜ್ ಹಿಪ್ ರಿಪ್ಲೇಸ್ಮೆಂಟಿಂದು. No bed rest is required. So the implant will take all the load. ಅದು ಹಿಪ್ ರಿಪ್ಲೇಸ್ಮೆಂಟ್ ಆದಮೇಲೆ ಅದು ಸೀಟಿಂಗ್ ಕರೆಕ್ಟಾಗಿ ಕುತ್ಕೊಂಡಿದ್ರೆ ಧಾರಾಳವಾಗಿ ಮೂಮೆಂಟ್ ಸ್ಟಾರ್ಟ್ ಮಾಡ್ಬೋದು. ಏನು ಅದಕ್ಕೆ ಬೆಡ್ ರೆಸ್ಟ್ ಇಲ್ಲ, ಏನಿಲ್ಲ.
ಸೊ ಇದ್ರ ವೆಚ್ಚ ಎಷ್ಟು ಬರ್ಬೋದು?
ಕಾಸ್ಟ್ ಇದು ಡಿಪೆಂಡ್ ಆಗುತ್ತೆ ನಿಮಗೆ minimum to minimum thirty to forty thousand ರುಪೀಸಿಂದ start ಆಗುತ್ತೆ ಇಂಪ್ಲಾಂಟು. ಈ ಥರ ಇರೋ ಈ ಥರ ಸಿರಾಮಿಕ್ ಎಲ್ಲ ಇವು ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ, one point three, one point four, one point five ತನಕ ಇರುತ್ತೆ. ಬಟ್ ನಿಮಗೆ Indians can definitely afford, middle age Indian you know and government ಹಾಸ್ಪಿಟ್ಲಲ್ಲೂ ಭಾಳ ಈಸಿಲಿ ಅವೈಲೇಬಲ್ ಇದೆ. ಎಷ್ಟೋ ಟೆಂಡರ್ಗಳಿಗೆಲ್ಲ we have help for that and it is very easily available and it can cost range somewhere between thirty thousand to one point five lakhs and more also.
Sir, ಇದು ಮಹಿಳೆಯರಲ್ಲಿ ಯಾವ್ಯಾವ ಥರ ಸಮಸ್ಯೆ ಬರುತ್ತೆ, ಅದು ಹೇಗೆ ಅನ್ನೋದು ಮಹಿಳೆ ಲೇಡೀಸ್ ಪ್ರಾಬ್ಲಮ್, ವುಮೆನ್ನಲ್ಲಿ ಆ problem HipJoint.
ಯಾ ಯಾವ್ದು ಹೇಳಿ? ಲೇಡೀಸಲ್ಲಿ hip hip joint ಅಲ್ವಾ? ಹಾಂ, ಓಕೆ. ಮಹಿಳೆಯಲ್ಲಿ ಮಹಿಳೆಯರಲ್ಲಿ HipJoint ಪ್ರಾಬ್ಲಮ್ ಆಗೋದು ಬಹಳ ಕಾಮನ್, ಭಾಳ ಏನು ಈಸಿಲಿ ಆಗೋ ಚಾನ್ಸಸ್ ಭಾಳ ಇರುತ್ತೆ. ಏನಕ್ಕಂದರೆ ಒನ್ ಮೇಜರ್ ಥಿಂಗ್ ಅಂದರೆ ಅವರಿಗೆ ಹಿಪ್ ಜಾಯಿಂಟಲ್ಲಿ bone density when they are menopause ಆದಮೇಲೆ, ಅವ್ರದ್ದು ಮೆನೋಪಾಸ್ ಸ್ಟಾ ಆದಮೇಲೆ ಇಮಿಡಿಯೇಟ್ಲಿ ಏನಾಗ್ಬಿಡುತ್ತೆ, ಹಾರ್ಮೋನ್ಸ್ ಕಡಿಮೆ ಆಗಿಬಿಡುತ್ತೆ. ಸೊ HipJoint ನೋಡಿದ್ರೆ ನೀವು ಅದರಲ್ಲಿ ಡೆನ್ಸ್ ಬೋನ್ ಇರುತ್ತೆ, ಡೆನ್ಸ್ ಕ್ಯಾಲ್ಶಿಯಂ ಇರುತ್ತೆ. If you compare to other joints, the density of calcium is maximum in that particular area. So ಈ ಟೈಮಲ್ಲಿ ಡೆನ್ಸಿಟಿ ಕಡಿಮೆ ಆಗಿಬಿಟ್ರೆ ಲೇಡೀಸಲ್ಲಿ ಅದು ಜಾಯಿಂಟ್ ವೇರ್ ಔಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಒಂದು. ಮತ್ತೊಂದು ಬಂದ್ಬಿಟ್ಟು ಲೇಡೀಸ್ ಪೆಲ್ವಿಸ್ಸು ಮೆಲ್ ಮೆನ್ ಪೆಲ್ವಿಸಿಂದ ಡಿಫ್ರೆಂಟ್ ಇದೆ. ಅವರಿಗೆ ಮಕ್ಕಳಾಗ್ತವೆ, ಅವರು ಭಾಳ ಬಗ್ಗಿ ಕೆಲಸ ಮಾಡೋದಿರುತ್ತೆ, ಅವರು ಭಾಳ ಏನು ಫ್ಲೆಕ್ಸಿಬಲ್ ಇರ್ತಾರೆ, ಸ್ಕ್ವಾಟ್ ಮಾಡ್ತಾರೆ, ಬಗ್ತಾರೆ, ಹೆವಿ ಡ್ಯೂಟಿ ಲಿಫ್ಟ್ ಮಾಡ್ತಾರೆ. Unlike men, they are actually more prone to wear and tear. Wear and tear ಲೇಡೀಸಲ್ಲಿ ಆಗೋದು ಭಾಳ ಕಾಮನ್. ಸೊ ಅದಕ್ಕೆ HipJoint ಅರ್ಥರೈಟಿಸು ಲೇಡೀಸಲ್ಲೂ ಭಾಳ ಕಾಮನ್ ಆಗೇ ಆಗುತ್ತೆ. ಬಟ್ ಅಂದ್ರೂ HipJoint ರಿಪ್ಲೇಸ್ಮೆಂಟು ಭಾಳ ಈಸಿಲಿ ಅವರಿಗೆ ಹೆಲ್ಪ್ ಆಗುತ್ತೆ. And particularly in women, the design of the hip ಅದೆಲ್ಲ very perfectly it sits and it will ಭಾಳ ಹೆಲ್ಪ್ಫುಲ್ ಇರುತ್ತೆ ಪೇಶ್ ಪೇಷಂಟಿಗೆ.
ಬಾಕಿ ಎಲ್ಲ ಸೇಮಾ ಸರ್ ಪ್ರೊಸೀಜರ್?
ಎಲ್ಲ ಸೇಮ್ ಇರುತ್ತೆ, ಎಲ್ಲ ಸೇಮ್ ಇರುತ್ತೆ, ಏನು ತೊಂದರೆ ಇಲ್ಲ. ಓನ್ಲಿ ಥಿಂಗ್ ಅದರಲ್ಲೂ ಅವರಲ್ಲೂ ಅದೇ ಚಾಲೆಂಜು, ಬೋನ್ ಲಾಸ್ ಇರುತ್ತೆ. ಸೊ ಪೋಸ್ಟ್ ಆಪ್ರೇಟಿವ್ಲಿ ಅವರಿಗೆ ಬೋನ್ನ ನಾವು ಚೆನ್ನಾಗಿ ಕ್ಯಾಲ್ಶಿಯಮ್ ಡೆನ್ಸಿಟಿನ ಜಾಸ್ತಿ ಮಾಡೋಕ್ಕೆ ಕರೆಕ್ಟಾಗಿ ವಿಟಮಿನ್ಸ್ ಎಲ್ಲ ಕೊಡಬೇಕು, ಮಿನರಲ್ಸ್ ಎಲ್ಲ ಕೊಡಬೇಕಾಗುತ್ತೆ ಅವರಿಗೆ. But pretty much same. The ರಿಕವರಿನೂ ಸ್ವಲ್ಪ ಚಾಲೆಂಜಿಂಗ್, ಬಟ್ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ರೆ it is possible. ನೋಡಿ, ನಿಮ್ಗೆ HipJoint ಅರ್ಥರೈಟಿಸು ಪ್ರಿವೆಂಟ್ ಮಾಡಬೇಕಂದ್ರೆ, ಹಿಪ್ ಜಾಯಿಂಟಲ್ಲಿರೋ ಕಂಡೀಷನ್ಸ್ ಪ್ರಿವೆಂಟ್ ಮಾಡಬೇಕಂದ್ರೆ ಆ್ಯಕ್ಟಿವ್ ಆಗಿರೋದು ಬಹಳ ಅಗತ್ಯ, ಬಹಳ ಇಂಪಾರ್ಟೆಂಟು. ಈಗ ಆ್ಯಕ್ಟಿವ್ ಆಗಿದ್ದರೆ ಮಸಲ್ಸ್ ಮೂಮೆಂಟ್ ಇರುತ್ತೆ, ಮಸಲ್ ಮೂಮೆಂಟ್ ಇದ್ದರೆ ಮೂಳೆಗೆ ರಕ್ತ ಸಂಚಾರ ಚೆನ್ನಾಗಿರುತ್ತೆ. ಮೂಳೆಗೆ ಸಪೋರ್ಟ್ ಕೊಡೋದು ಮಸಲ್ಲು. ಮೂಳೆ ಅಷ್ಟೇ ಬಾಡಿ ವೇಟ್ ಜಾಸ್ತಿ ತೊಗೊಳಕ್ಕಾಗಲ್ಲ. ಈಗ ನಾವು ಒಬೆಸಿಟಿ ಆಗಿಬಿಟ್ರೆ, ನಾವು ಫ್ಯಾಟ್ ಆಗಿಬಿಟ್ರೆ ಮೂಳೆ ಮೇಲೆ, ಜಾಯಿಂಟ್ ಮೇಲೆ ಮ್ಯಾಕ್ಸಿಮಮ್ ಪ್ರೆಷರ್ ಬೀಳುತ್ತೆ.
ಬಟ್ ನೀವು ಮಸಲ್ ಸ್ಟ್ರಾಂಗ್ ಇದ್ದರೆ ಅದನ್ನು ಸಸ್ಟೈನ್ ಮಾಡುತ್ತೆ, ಡೈನಾಮಿಕ್ ಆಗಿ it will keep the joint a little elevated. So active ಆಗಿರೋದು ಬಹಳ ಇಂಪಾರ್ಟೆಂಟು. ವರ್ಕ್ ಇರುತ್ತೆ ನಿಮ್ಗೆ, ಓಕೆ ವರ್ಕ್ ಫ್ರಮ್ ಹೋಮ್ ಇರುತ್ತಾ, ಓಕೆ ಸಿಟ್ಟಿಂಗ್ ಜಾಬಾ, no problem. But at least at least ಒಂದು ನಿಮ್ಗೆ forty five minutes to one ಅವರಲ್ಲಿ ಚಿಕ್ಕ ಬ್ರೇಕ್ ತೊಗೊಂಡ್ಬಿಟ್ಟು ಒಂದು ಟೂ ಮಿನಿಟ್ಸು ಒಂದು ಫೋನಲ್ಲಿ ಅಥವಾ ಮೊಬೈಲಲ್ಲಿ ಅರಾಮ್ ಇಟ್ಕೊ ಅಲಾರಾಮ್ ಇಟ್ಕೊಂಬಿಡಿ. ಸೊ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಆದಮೇಲೆ ಒನ್ ಅವರ್ ಆದಮೇಲೆ ಟೂ ಮಿನಿಟ್ಸ್ ಒಂದು ಎದ್ದು ಅಡ್ಡಾಡಿ ಆದ್ ಆಗಿಬಿಟ್ಟು ಬಂದ್ಬಿಟ್ಟು ಕುತ್ಕೊಂಡು ಕೆಲಸ ಮಾಡಿ, ಏನು ತೊಂದರೆ ಇಲ್ಲ. ಕಾಲು ಮೂಮೆಂಟ್ ಮಾಡ್ತಾರೆ ಕುತ್ಕೊಂಡಿರುವಾಗೆ, foot ankle movements, calf movements ಮಾಡ್ತಾ ಇರಬೇಕು, ಶೋಲ್ಡರ್ ಮೂಮೆಂಟ್ಸ್ ಮಾಡ್ತಾ ಇರಬೇಕು, ವೆರಿ ಇಂಪಾರ್ಟೆಂಟ್. ಆ್ಯಂಡ್ ಇದಷ್ಟೇ ಅಲ್ಲದೇ ಎವ್ರಿ ಡೇ ಎಕ್ಸಸೈಸ್ ಮಾಡೋದು ಭಾಳ ಅಗತ್ಯ. ನೀವು ಕಾರ್ಡಿಯೋ ಮಾಡ್ಬೋದು, ವೇಟ್ಸ್ ಮಾಡ್ಬೋದು, ಸ್ವಿಮ್ಮಿಂಗ್ ಮಾಡ್ಬೋದು, ರನ್ನಿಂಗ್ ಮಾಡ್ಬೋದು, ಬಟ್ ಕನ್ಸಿಸ್ಟೆಂಟ್ಲಿ ಎವ್ರಿ ಡೇ ಮಾಡೋದು ಬಹಳ ಇಂಪಾರ್ಟೆಂಟು. ಎಸ್ಪೆಷಲಿ ಈಗಿನ ಕಾಲದಲ್ಲಿ ಮನುಷ್ಯ ಏನು ಯಾವ ಥರ ಇವಾಲ್ವ್ ಆಗಿ ಈಗ ಬಂದಿದ್ದಾನೆ, ಆ ಥರ ಎಷ್ಟು ಆ್ಯಕ್ಟಿವ್ ಇದ್ನೋ ಆ್ಯಂಡ್ ಈಗ ಎಷ್ಟು ಆ್ಯಕ್ಟಿವ್ ಇದ್ದೀವಿ. ಲಾಸ್ಟ್ ಒನ್ ಸೆಂಚುರಿಯಲ್ಲಿ ಇನ್ಆ್ಯಕ್ಟಿವಿಟಿ ಬಹಳನೇ ಜಾಸ್ತಿ ಆಗಿದೆ. ಆ್ಯಂಡ್ ಈಗ ಆಗುವಂತಹ ಮ್ಯಾಕ್ಸಿಮಮ್ ಪ್ರಾಬ್ಲಮ್ಸು ಬಾಡಿಯಲ್ಲಿ, ಹ್ಯೂಮನ್ ಬಾಡಿಯಲ್ಲಿ, not just orthopaedic problems, any other ಪ್ರಾಬ್ಲಮ್ಸಿಗೆ inactivity is the major cause. So active ಆಗಿರೋದು ಬಹಳ ಅಗತ್ಯ.
ಸರ್, ಆಹಾರ ಸ್ವಲ್ಪ ಕೊಂಚ.
ಹಾಂ ಎಸ್ ಹಾಂ ಕಮಿಂಗ್ ಟು ಡಯಟ್ ಆ್ಯಂಡ್ ಆಹಾರ. ಸೊ ಆ್ಯಕ್ಟಿವಿಟಿ ಜೊತೆಗೆ ಆಹಾರನೂ ಭಾಳ ಅಗತ್ಯ. ಸೊ ಈಗ ನಾವು ಹೆಲ್ದಿಯಾಗಿದ್ದಾನೆ, ದಪ್ಪಗಿದ್ದಾನೆ ಅಂದರೆ ಆ್ಯಕ್ಟಿವ್ ಆಗಿ ಅಂದರೆ ಅವರು ಹೆಲ್ದಿ ಇದ್ದಾರೆ, ಆರೋಗ್ಯವಂತರಿದ್ದಾರೆ, ಇಲ್ಲ, ತಪ್ಪು. ಆಹಾರದಲ್ಲಿ ನಮಗೆ ಪ್ರೋಟೀನ್ಸ್ ಜೊತೆಗೆ ಮಿನರಲ್ಸ್ ಬೇಕು, ವಿಟಮಿನ್ಸ್ ಬೇಕು, ಇದೆಲ್ಲ ಕರೆಕ್ಟ್ ಮಾತ್ರದಲ್ಲಿರಬೇಕು. ಇದೆಲ್ಲ ನಾವು ಕರೆಕ್ಟ್ ಪ್ರಮಾಣದಲ್ಲಿ ತಗೋಬೇಕಾಗುತ್ತೆ. ಸೊ ಇದಕ್ಕೆ ಮೋಸ್ಟ್ ಇಂಪಾರ್ಟೆಂಟ್ ಟೈಮ್ ಸರಿಗೆ ಊಟ ಮಾಡೋದು. ಮತ್ತೊಂದು ಓವರ್ ಈಟ್ ಮಾಡಬಾರ್ದು. ನಿಮ್ದು ಎಷ್ಟು ಕೆಪಾಸಿಟಿ ಇರುತ್ತೆ ಅದರದ್ದು ಒಂದು ಏಯ್ಟಿ ಪರ್ಸೆಂಟ್ ಅಷ್ಟೇ ಸಾಕು. ನಿಮ್ಮ ಹೊಟ್ಟೆ ತುಂಬುವಂಗೆ ಅನ್ಸ್ಬಿಟ್ರೆ ತಿನ್ನೋದು ಸ್ಟಾಪ್ ಮಾಡಿಬಿಡೋದು. ಆ್ಯಂಡ್ ಮೋರ್ ಫ್ರೀಕ್ವೆಂಟ್ಲಿ ಊಟ ಮಾಡೋದು. ಅಂದರೆ ನಿಮಗೆ ಒಂದು ಬರೀ ದಿನಕ್ಕೆ ಒಂದು ಬೆಳಗ್ಗೆ ಒಂದು ರಾತ್ರಿ ಆ ಥರ ಅಲ್ಲ, ದಿನಕ್ಕೆ ಒಂದು at least five meals divided ಡೋಸಸಲ್ಲಿ ಮಾಡಿ. ಇದನ್ನು ನೀವು you might think that ಇದು ಭಾಳ ದೊಡ್ಡ ಚಾಲೆಂಜು, ಯಾರು ಮಾಡಿಕೊಡ್ತಾರೆ ಏನು ಮಾಡ್ತಾರೆ ಅಂತ. ಬಟ್ ಇದನ್ನ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿದರೆ ನೀವು ಮಾಡ್ಬೋದು. You can ಕರೆಕ್ಟಾಗಿ ಸೀಡ್ಸ್ ತಿನ್ನೋದು, ಪ್ರೋಟೀನ್ಸ್ ಕರೆಕ್ಟಾಗಿ ತಿನ್ನೋದು, ನಾನ್ ವೆಜಿಟೇರಿಯನ್ ಇದ್ದರೆ ಲೀನ್ ಬಿ ಲೀನ್ ಮೀಟ್ ತಿನ್ನೋದು, ಇದೆಲ್ಲ ಕರೆಕ್ಟಾಗಿ ನಾವು ಪ್ಲ್ಯಾನ್ ಮಾಡಿದರೆ ಮಾಡ್ಬೋದು. ಆ್ಯಂಡ್ ಮತ್ತೊಂದು ಬಂದುಬಿಟ್ಟು ಫ್ರೀಕ್ವೆಂಟಾಗಿ ವಿಟಮಿನ್ಸ್ ಟೆಸ್ಟ್ ಮಾಡಬೇಕು. ಯಾಕಂದರೆ ವಿಟಮಿನ್ ಡೆಫಿಷಿಯನ್ಸಿ ನಮ್ಮಲ್ಲಿ ಭಾಳ ಆಗ್ತಾ ಇದೆ. ಯಾವಾಗಲೂ ನಮ್ಮ ಸನ್ಲೈಟೇ ಸಿಗಲ್ಲ. ಸೊ ವಿಟಮಿನ್ ಡಿ ನಮಗೆ ಸನ್ಲೈಟಿಂದನೇ ಸಿಗೋದು. ಸೊ ಕ್ಯಾಲ್ಶಿಯಮ್ನ ಮೂಳೆ ಮೇಲೆ ಇಡಲಿಕ್ಕೆ ಇಡುವಂಥ ಕೆಲಸ ವಿಟಮಿನ್ ಡಿ ಇಂದು. ಸೊ ವಿಟಮಿನ್ ಡಿ ಇಲ್ಲಿದ್ದರೆ ಎಷ್ಟೇ ಕ್ಯಾಲ್ಶಿಯಂ ತಿಂದರೂ ಮೂಳೆ ಮೇಲೆ ಏನು ಹೋಗೋದೇ ಇಲ್ಲ. ಸೊ ಅದಕ್ಕೆ ವಿಟಮಿನ್ ಡಿ ಸನ್ಲೈಟ್ ಎಕ್ಸ್ಪೋಜರ್ ಮಾಡೋದು ಭಾಳ ಇಂಪಾರ್ಟೆಂಟು. ಓಕೆ, ಸೊ ಕರೆಕ್ಟ್ ಮಾತ್ರದಲ್ಲಿ, ಕರೆಕ್ಟ್ ಪ್ರ ಕರೆಕ್ಟ್ ಪ್ರಮಾಣದಲ್ಲಿ Balanced diet, over eat ಮಾಡುವಂಗಿಲ್ಲ and activity ಕರೆಕ್ಟಾಗಿದ್ದರೆ patient ಏನೂ ಈ ಥರ ಪ್ರಾಬ್ಲಮ್ಸ್ ಆಗಲ್ಲ and people can be healthy.
Thank you sir.